ಬಂಧಿಸಿ ಬಂಧಿಸಿ ಬಂಧಿಸಿ.
ತಲೆಮರೆಸಿಕೊಂಡ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸ್ವಯಂ ಪ್ರೇರಿತರಾಗಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಎಲ್ಲ ಮಹಿಳಾ ಸಂಘಟನೆ
ಸಂಘಟನೆಯ ಧುರೀಣರು ಮತ್ತು ಪ್ರಗತಿಪರ ಸಂಘಟನೆಯ ಎಲ್ಲರೂ ಒಟ್ಟು ಸೇರಿ
ಬಂಧಿಸಬೇಕು ಅಂತ ಒತ್ತಾಯಿಸೋದಕ್ಕೋಗಿ ಆಗಿ ನಾವೆಲ್ಲರೂ ಇಲ್ಲಿ ರಾಜ್ಯಾದ್ಯಂತದಿಂದ ಬೇರೆ ಬೇರೆ ಮಹಿಳಾ ಮತ್ತು ಜನಪರ ಸಂಘಟನೆಗಳವರು ಇಲ್ಲಿ ಬಂದಿದ್ದಾರೆ. ನಾವು ಇಲ್ಲಿ ಹಾಸನದವರು ಕೂಡ ಇಲ್ಲಿ ಸೇರಿ
ಬಂಧಿಸಿ.
ಇಂಥ ಒಂದು ಕೃತ್ಯ ನಡೆದಿದೆ. ಈ ಕೃತ್ಯನ ಕನಿಷ್ಠ ಯಾರಿಗೂ ಗೊತ್ತಿರ್ಲಿಲ್ವಾ? ಯಾಕೆ ಇದೆಲ್ಲ ಮುಚ್ಚಿಟ್ಟು ಇಳುವರಿ?
ಬಂಧಿಸಿ ಬಂಧಿಸಿ.
ತಲೆಮರೆಸಿಕೊಂಡ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸ್ವಯಂ ಪ್ರೇರಿತರಾಗಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಎಲ್ಲ ಮಹಿಳಾ ಸಂಘಟನೆ
ನಾಶ ಮಾಡಿ, ಆರೋಪಿಗಳನ್ನು ಕೂಡಲೇ ಬಂಧಿಸಿ, ಆರೋಪಿಗಳನ್ನು ಕೂಡಲೇ ಬಂಧಿಸಿ, ಆರೋಪಿಗಳನ್ನು ಬಂಧಿಸಲು ಮೀನಾಮೇಷ ಎಣಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಾಶ ಮಾಡಿ, ನಾಶ ಮಾಡಿ. ಬಂಧಿಸಿ ಬಂಧಿಸಿ.
ಆರೋಪಿಗಳನ್ನು ಬಂಧಿಸಲು ಮೀನಾಮೇಷ ಎಣಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಂತ್ರಸ್ತ ಮಹಿಳೆಯರೊಂದಿಗೆ ನಾವಿದ್ದೇವೆ, ಸಂತ್ರಸ್ತ ಮಹಿಳೆಯರೊಂದಿಗೆ ನಾವಿದ್ದೇವೆ.
ನಾವಿದ್ದೇವೆ, ನಾವಿದ್ದೇವೆ.
ಸಂತ್ರಸ್ತ ಮಹಿಳೆಗೆ ಸೂಕ್ತ ರಕ್ಷಣೆ ಸಿಗಲೇಬೇಕು, ಸಂತ್ರಸ್ತ ಮಹಿಳೆಗೆ ಸೂಕ್ತ ರಕ್ಷಣೆ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು. ಸಿಗಲೇಬೇಕು, ಸಿಗಲೇಬೇಕು.
ಆರೋಪಿಗಳ
ಮಹಿಳೆಯರಿಗೆ ರಕ್ಷಣೆ ನೀಡುವ ಸರ್ಕಾರ ಏನು ತಾನೇ ಕೊಟ್ಟಿತು? ಮಹಿಳೆಯರಿಗೆ ನಾವು ಒಂದು ಭೋಗದ ವಸ್ತುವೇ? ರಾಜ್ಯ ಸರ್ಕಾರ ಹೇಳಿರಿ, ಹೇಳಿರಿ. ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯವನ್ನು ಈ ಕೂಡಲೇ.
ಬ್ಯಾನರ್ ಮುಂದೆ ದಯಮಾಡಿ ಯಾರು ಬರಬಾರ್ದು.
ಇಡೀ ದೇಶವೇ ತಲೆ ತಗ್ಗಿಸುವಂತಹ ಒಂದು ವಿಕೃತ ಕಾಮಕಾಂಡದ ಹಗರಣದ ಅದನ್ನ ವಿರೋಧಿಸಕ್ಕಾಗಿ ಅದಕ್ಕೆ
ಆರೋಪಿ ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು. ತಲೆಮರೆಸಿಕೊಂಡಿರುವ ಆರೋಪಿಯನ್ನು ಕೂಡಲೇ ಬಂಧಿಸಿ, ತಲೆಮರೆಸಿಕೊಂಡಿರುವ ಆರೋಪಿ.
ಕೂಡಲೇ ಬಂಧಿಸಿ. ಮಹಿಳೆಯರನ್ನು ರಾಜಕೀಯಕ್ಕೆ ಬಳಸಬೇಡಿ, ಬಳಸಬೇಡಿ. ಹೆಣ್ಣು ಮಕ್ಕಳನ್ನು ರಾಜಕೀಯವಾಗಿ ಬಳಸಬೇಡಿ, ಬಳಸಬೇಡಿ. ಹೆಣ್ಣು ಮಕ್ಕಳ ಖಾಸಗಿ ಚಿತ್ರವನ್ನು
ಈ ಪ್ರತಿಭಟನೆ
ಪ್ರತಿಭಟನೆಯಲ್ಲಿ ಭಾಗಿಗಳಾಗ್ಬೇಕು. ಮತ್ತೆ ಈಗಾಗ್ಲೇ ಎಲ್ಲ ಜನಸಮುದಾಯದಲ್ಲಿ, ಸಾರ್ವಜನಿಕರಲ್ಲಿ ಹರಿದಾಡ್ತಾ ಇರುವಂತಹ, ಅವರ ಮೊಬೈಲ್ಗಳಲ್ಲಿ, ವಾಟ್ಸ್ಆಪ್ಗಳಲ್ಲಿ ಹರಿದಾಡ್ತಾ ಇರುವಂತಹ, ಹರಿದಾಡ್ತಾ ಇರಬಹುದಾದಂತಹ ಬಂಧಿಸ್ಬೇಕು ಅಂತ ಒತ್ತಾಯಿಸೋದಕ್ಕೋಗಿ ಆಗಿ ನಾವೆಲ್ಲರೂ ಇಲ್ಲಿ ರಾಜ್ಯಾದ್ಯಂತದಿಂದ ಬೇರೆ ಬೇರೆ ಮಹಿಳಾ ಮತ್ತು ಜನಪರ ಸಂಘಟನೆಗಳವರು ಇಲ್ಲಿ ಬಂದಿದ್ದಾರೆ. ನಾವು ಇಲ್ಲಿ ಹಾಸನದವರು ಕೂಡ ಇಲ್ಲಿ ಸೇರಿ
ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲೇಬೇಕು.
ತಲ್ಲಣ ಸೃಷ್ಟಿರ್ತಕ್ಕಂಥ ಈ ಪ್ರಕರಣಕ್ಕೆ
ಇಡೀ ದೇಶವೇ ತಲೆ ತಗ್ಗಿಸುವಂತಹ ಒಂದು ವಿಕೃತ ಕಾಮಕಾಂಡದ ಹಗರಣದ ಅದನ್ನ ವಿರೋಧಿಸಕ್ಕಾಗಿ ಅದಕ್ಕೆ
ಅವರ ಒಂದು ಮಾನವನ ಇವತ್ತು ಸಂಪೂರ್ಣವಾಗಿ ಕಳೀತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನ ಬಂಧಿಸಬೇಕು. ಮತ್ತೆ ಎಚ್ ಡಿ ರೇವಣ್ಣ ನಿನ್ನೆ ಏನು ಒಡೆಯರ್ಪುರ ಪ್ರಕರಣ ದಾಖಲಾಗಿದೆ, ಅವರಿಬ್ಬರನ್ನು ಕೂಡ ಬಂದು ತಲ್ಲಣ ಸೃಷ್ಟಿರ್ತಕ್ಕಂಥ ಈ ಪ್ರಕರಣಕ್ಕೆ ಸ್ವಯಂ ಪ್ರೇರಿತರಾಗಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಎಲ್ಲಾ ಮಹಿಳಾ ಸಂಘಟನೆ ಮುಖಂಡರ ಈ ಪ್ರತಿಭಟನೆ.
ನಿರೀಕ್ಷೆಗಳಿಗೆ ಮೋಸ ಆಗ್ಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಹಕ್ಕೊತ್ತಾಯ ಮಾಡ್ತಿದ್ದೀನಿ. ಧನ್ಯವಾದಗಳು. ಬಂಧಿಸ್ಬೇಕು ಅಂತ ಒತ್ತಾಯಿಸೋದಕ್ಕೋಗಿ ಆಗಿ ನಾವೆಲ್ಲರೂ ಇಲ್ಲಿ ರಾಜ್ಯಾದ್ಯಂತದಿಂದ ಬೇರೆ ಬೇರೆ ಮಹಿಳಾ ಮತ್ತು ಜನಪರ ಸಂಘಟನೆಗಳವರು ಇಲ್ಲಿ ಬಂದಿದ್ದಾರೆ. ನಾವು ಇಲ್ಲಿ ಹಾಸನದವರು ಕೂಡ ಇಲ್ಲಿ ಸೇರಿ ಪ್ರತಿಭಟನೆಯಲ್ಲಿ ಭಾಗಿಗಳಾಗ್ಬೇಕು. ಮತ್ತೆ ಈಗಾಗ್ಲೇ ಎಲ್ಲ ಜನಸಮುದಾಯದಲ್ಲಿ, ಸಾರ್ವಜನಿಕರಲ್ಲಿ ಹರಿದಾಡ್ತಾ ಇರುವಂತಹ, ಅವರ ಮೊಬೈಲ್ಗಳಲ್ಲಿ, ವಾಟ್ಸ್ಆಪ್ಗಳಲ್ಲಿ ಹರಿದಾಡ್ತಾ ಇರುವಂತಹ, ಹರಿದಾಡ್ತಾ ಇರಬಹುದಾದಂತಹ.
ತೋಳ್ಬಲದಿಂದ ಹೆಣ್ಣು ಮಕ್ಕಳನ್ನ ಎದುರಿಸಿ ಬೆದರಿಸಿ ಲೈಂಗಿಕವಾಗಿ ಬಳಸ್ಕೊಂಡು ಲೈಂಗಿಕ ಕಿರುಕುಳ ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿದೀವಿ. ಇದ್ರ ಜೊತೆಗೆ ಈಗಾಗ್ಲೇ ರಾಜ್ಯದ ಮಹಿಳಾ ಸಂಘಟನೆಗಳು ಈಗಾಗಲೇ 2-3 ಬಾರಿ ಸಭೆ ಸೇರಿದೀವಿ. ಏನೋ ಆ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗು ತನಕ ನಮ್ಮ ಹೋರಾಟಗಳನ್ನ ಮುಂದುವರಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಇಡೀ ಭಾರತ ದೇಶದಲ್ಲಿ ಕಂಡರಿಯದ ರೀತಿಯಲ್ಲಿ ಇದೊಂದು ದೊಡ್ಡ ಮಟ್ಟದ ಹಗರಣ ಆಗಿದೆ. ಒಬ್ಬ MP ಆಗಿ ನಿಜವಾಗ್ಲೂ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಹೆಣ್ಣು ಮಕ್ಕಳೆಲ್ಲ ಆತ್ಮಹತ್ಯೆಗೆ ಮಾಡ್ಕೊಳ್ಳಿ ಕೊಡ್ಬೇಕಾಗಿರ್ತಕ್ಕಂಥದ್ದು. ನಿಜವಾಗ್ಲೂ ಅವನ್ಗದು ನಾಚಿಕೆ, ಮಾನ, ಮರ್ಯಾದೆ ಅವನಿಗಿರ್ಬೇಕು. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಎದುರುಗುವಂತ ಪ್ರಶ್ನೆನೇ ಇಲ್ಲ. ಅವಮಾನ ಆಗ್ಬೇಕಾಗಿರ್ತಕ್ಕಂಥದ್ದು, ಭಯ ಇರ್ಬೇಕಾಗಿರ್ತಕ್ಕಂಥದ್ದು, ನಾಚಿಕೆ ಆಗ್ಬೇಕಾಗಿರ್ತಕ್ಕಂಥದ್ದು ಪ್ರಜ್ವಲ್ ರೇವಣ್ಣನ್ಗೆ.